2024ರ ಲೋಕಸಭೆ ಚುನಾವಣೆಗೆ ಕೌಂಟ್ ಡೌನ್ ಸ್ಟಾರ್ಟ್. ಏಪ್ರಿಲ್ 26, ಮೇ 7ರಂದು ಕರ್ನಾಟಕದಲ್ಲಿ ಮತದಾನ. ಜಿಲ್ಲೆ ಜಿಲ್ಲೆಗಳಲ್ಲೂ ಖಾಕಿ ಹೈ ಅಲರ್ಟ್. ಲೋಕಸಭೆ ಚುನಾವಣೆ ಬೆಂಗಳೂರಿನ ಖಾಕಿ ಅಲರ್ಟ್. ಕಾರಿನಲ್ಲಿ ಸಾಗಿಸುತ್ತಿದ್ದ ದಾಖಲೆ ಇಲ್ಲದ 13 ಲಕ್ಷ ಹಣ ಸೀಸ್. ಅಶೋಕನಗರ ಪೊಲೀಸರ ಭರ್ಜರಿ ಕಾರ್ಯಾಚರಣೆ. ಇಂದು ರಾಹುಲ್ ಗಾಂಧಿ ನ್ಯಾಯ ಯಾತ್ರೆ ಸಮಾಪ್ತಿ. ಮಣಿಪುರದಿಂದಲೇ ಲೋಕಸಭೆ ಚುನಾವಣೆಗೆ ಕಹಳೆ. ಮಣಿಪುರದಲ್ಲಿ ಬೃಹತ್ ಕಾರ್ಯಕ್ರಮಕ್ಕೆ ತಯಾರಿ. ಚಾಮರಾಜನಗರದಲ್ಲಿ ಮತದಾರರ ರಾಯಭಾರಿಗಳು ready. Bigg Boss winner Karthik, ನಟ ನಾಗಭೂಷಣ್ ಆಯ್ಕೆ. ಟ್ರಾನ್ಸ್ಜೆಂಡರ್ಸ್ ವೋಟರ್ಸ್ಗಾಗಿ ದೀಪಾ ಬುದ್ಧೆ ರಾಯಭಾರಿ. ಇಂದು ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ 49ನೇ ಬರ್ತ್ಡೇ. ಕಂಠೀರವ ಸ್ಟುಡಿಯೋದಲ್ಲಿ ಅಪ್ಪುಗಾಗಿ ವಿಶೇಷ ನಮನ. 1 ಲಕ್ಷ ಜನಕ್ಕೆ ಯುವರಾಜ್ ಕುಮಾರ್ ರಿಂದ ಅನ್ನದಾನ.